ಗುರುಮಿಟ್ಕಲ್ ಮತಕ್ಷೇತ್ರ ವ್ಯಾಪ್ತಿಗೆ ಬರ್ತಕ್ಕಂಥ ಗುರುಮಿಟ್ಕಲ್ ತಾಲ್ ತಾಲೂಕಿನ ಯಲೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರ್ತಕ್ಕಂಥ ನವಬುರ್ಜ ಗ್ರಾಮದಲ್ಲಿ ಬಾಯಿ ಭಾಳ ಹಳೆಯದು ಏನದ, ಭಾಳ ದಿವಸ ಹೊರಗಿನ ತೆರೆದ ಬಾಯಿ ಮತ್ತು ಇಲ್ಲಿ ಮೂಲಭೂತ ಸೌಕರ್ಯ ಸಿ ಸಿ ರೋಡು, ಚರಂಡಿ ಇಲ್ಲ, ಸ್ವಚ್ಛತೆ ಇಲ್ಲ ಅಂತ ಅಂತಕ್ಕಂಥದ್ದು. ನಾವೇನದ ಆ ತೆರೆದ ಬಾವಿಯಲ್ಲಿ ನಿಂತು ಗ್ರಾಮಸ್ಥರ ಜೊತೆ ಏನದ ಪ್ರತಿಭಟನೆ ಮಾಡಿದಾಗ ಎಚ್ಚೆತ್ತುಕೊಂಡು ಇವತ್ತೇನಾದ್ರು ತಾಲೂಕ್ ಪಂಚಾಯತಿ ಇಒ ಮತ್ತು ಗ್ರಾಮ ಪಂಚಾಯತ್ ಪಿ ಡಿ ಒ ಮತ್ತು ಗ್ರಾಮ ಪಂಚಾಯತ್ ಸಿಬ್ಬಂದಿಗಳ ಸ್ಥಳಕ್ಕೆ ಭೇಟಿ ನೀಡಿ ಇವತ್ತೆಲ್ಲ ಪರಿಶೀಲನೆ ಮಾಡಿ ಶೀಘ್ರದಲ್ಲೇ ಬಾವಿ ಮುಚ್ಚಿ ಮತ್ತು ಸಿ ಸಿ ರೋಡು ಮತ್ತು ತೆಗುಗುಂಡುಗಳನ್ನು ಮುಚ್ಚುವುದಾಗಿ ಭರವಸೆ ನೀಡ್ಯಾರ. ಇದು ನಮ್ಮ ಹೋರಾಟಕ್ಕೆ ಸಿಕ್ಕಂತ ಜಯ. ಇನ್ನು ಮುಂದೆ ಏನದಂದ್ರೆ ಇವೆಲ್ಲ ಸ್ವಚ್ಛ ಪೂರ ಮುಗುವವರೆಗೆ ನಾವು ನಿರಂತರ ಹೋರಾಟ ಆಡ್ತೀವಿ. ಬರೀ ಹೇಳಿಕೆ ಆ ಆಶ್ವಾಸನ ಆಗಬಾರ್ದು. ತಕ್ಷಣ ಎಲ್ಲ ಸ್ವಚ್ಛಗೊಳಿಸಿ ತೆಗುಗುಂಡುಗಳು ಮುಚ್ಚಬೇಕು, ಬಾಯಿ ಮುಚ್ಚಬೇಕು ಮತ್ತು ಸಿ ಸಿ ರೋಡ್ ಮಾಡುವವರೆಗೆ ನಿರಂತರ ನಮ್ಮ ಹೋರಾಟ ಇರ್ತಂತಕ್ಕಂಥದ್ದು ನಾವು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡ್ತಿದ್ದೇನೆ. ಹೆಂಗೋ ಬಿಲ್ಡಿಂಗ್ ಆಗ್ಯದ, ಈಚೆ ಮಕ್ಕಳು ಓದ್ತಾವ, ತಪ್ಪೇನಿಲ್ಲ. ಇದನ್ನ ತಗೊಂಡ್ ಅದಕ್ಕೆ ಹಾಕೋದ್ರಿಂದ ಇನ್ನೊಂದಿಷ್ಟು ಮುನಿದಂಗ ಮತ್ತೆ ಹೊರಗಿನ ತರ ದುಡ್ಡು ತರದು ಎಸ್ಟಿಮೇಟ್ ಬೇಕಾಗಲ್ಲ. ಇದು ಸ್ವಚ್ಛ ಮಾಡಿ ಸುತ್ತ ಗಿಡ ಹಾಕಿರೋ ಅಂತ ಮಕ್ಕಳ ಆಡಕ್ ಗಾರ್ಡನ್ ಆಗಿ ಅದ್ರಾಗ ಸೇರಿಸಿ ಆಕ್ಚುಲಿ ಎಲ್ಲ ಲೆಟರ್ ಇಲ್ಲ, ನೀವು ಹೋಗಿ ಕೊಟ್ಟು ಬಂದಿರು. ಹಾ ಆಯ್ತು, ಮುಂದಿನ ಪ್ಲಾ- ಈಗ ಜೆ ಸಿ ಬಿ ಹೋಗ್ಲಕ್ ಮಾಡ್ತಾರ, ಅಲ್ಲಿ ಸ್ವಚ್ಛ ಆಗ್ತದ ಎಲ್ಲ. ರೆಡಿನಾ? ಹಾ,
ಸ್ವಲ್ಪ ಬೇಗ ಬಂದು ನೀವು ಸ್ವಲ್ಪ ಅನುಮತಿ ಕೊಟ್ರಿ ಅಂತಂದ್ರೆ ಅವ್ರಿಗೆ ಸ್ವಲ್ಪ ಗ್ರೌಂಡ್ನು ಆದಂಗೆ ಆಗ್ತದೆ, ಊರಿನ ಸಮಸ್ಯೆ ಬಗೆಹರಿತದೆ.
ಮಕ್ಕಳಿಗೆ ಆಟದ ಮೈದಾನ ಆಗ್ತದೆ, ಇದನ್ನ ಆಗಿ ಯಾರು ಯಾವ್ದು ಮನೆ ನಿಮ್ದು? ಆ ಕಲ್ಲು ಮರದ ಇದಕ್ಕೆ ಮಣ್ಣು ತಂದು ಇದಕ್ಕೆ ಹಾಕೊಂಡೈತೆ ಹಳೆ ಮನೆ ಆಯ್ತು. ಆತ ಒಪ್ಕೊಂಡು ಆತ ಬಿಟ್ಟು ಬಿಡ್ರಿ. ಆತ ನಮ್ಮ ಮನುಷ್ಯನ ಹೇಳಕ್ಕಂದ ಆತನ ಆಯ್ತು. ಮತ್ತೆ ಅದಕ್ಕೆ ಈ ತೆಗೆತನ ಮಾಡೋದು ಬೇಡ ಅಂತ ಆ ಕಡೆ ಮೂಲಿಗೆ ಮಾಡಿಬಿಟ್ರೆ ಅದು ಆ ಕಡೆ ಸೈಡ್ ಆಗಿಬಿಡ್ತದೆ. ಹೋಗೋದಕ್ಕೆ ಏನ್ ಮಾಡೋದಕ್ಕೆ ಅದ್ ಮಾಡೋದು. ಈ ಕಡೆ ಇಲ್ಲಿ ನೋಡ್ರಿ ಸರ್, ಡೌನ್ ಯಾಕಡೆ ಅದ ನೋಡ್ರಿ. ಇವ್ರು ಇಂಜಿನಿಯರ್ ಓದಿರ್ತಾರಲ್ಲ ಸರ್, ಆಕ್ಚುಲಿ ಅದು ನೀರು ಎಕಡೆ ಹೋಗ್ಬೇಕು ಅಂಬೋದನ್ನ ವಿಚಾರ ಮಾಡ್ತಿಲ್ಲ. ಆ ಕಡೆ ನೀರು ತಂದು ಇವ್ರ ಮನ್ಯಾಗ ಬಿಡ್ತಾರೆ. ಇದು ಎಲ್ಲಿ ಆಯ್ತು, ಅದು ಏನ್ ಆಗ್ಯದ. ಇವು ಕಲ್ಲು ಒಂದಿಷ್ಟು ಅರ್ಧ ಮುರುಗ್ತಾವ್ರಿ, ಇನ್ನೂ ಒಂದಿಷ್ಟು ಮಣ್ಣು ತಂದು ಯಾಕೆ ಮುಚ್ಬಿಟ್ರೆ ಆಯ್ತು. ತೊಗೊಂಡೆ ಹೋಗ್ಬಿಡ್ತೀನಿ, ಹೋಗಿ ಇವತ್ತೇ ಭೇಟಿಯಾಗಿ ಆಯ್ತು ಮಾಡಿಸ್ಬಿಡ್ತೀನಿ. ಮತ್ತೆ ಡಿಲೇ ಮಾಡೋದು ಬೇಡ ಸರ್. ಬಂದ್ರೆ ಅಂತ ಹೇಳಕ್ಕೆ ಸೆಟ್ ಮಾಡಿದ್ನಿ ಅಂದ್ರೆ ಸಮಸ್ಯೆ ಮುಗ್ದೋಗ್ತದೆ. ಹಾಂ, ಅಲ್ಲಿಂದ ಈ ಕಡೆ ಕನೆಕ್ಷನ್ ಹೊಡೆ, ಆ ಕಡೆ ಎಲ್ಲ ಕೊಡ್ಲಾಕ ನಡೀತದ.
ಇಷ್ಟ ಆತಂದ್ರೆ ಅದನ್ನ ಅದು ಯಾರಿಗೆ ಬರ್ತಾರೆ ಹೇಳ್ರಿ, ನಾನು ಓದ್ ಶಿವಬಲ್ಲೆ ಕರೆಸ್ತೀನಿ ಅವ್ರನ್ನ.
ಅದೇ ಪಿ ಡಬ್ಲ್ಯೂ ಡಿ ರೀ ಮತ್ತೆ.
ಇದು ಸ್ಕೂಲಿಂದ
ಹಾಂ, ಪಿ ಡಬ್ಲ್ಯೂ ಡಿ, ಹೌದು ಹೌದು. ಕೊನೆ ಅಂದ್ರೆ ಟೆಕ್ನಿಕಲಿ ಅವರೇ ಬಂದೇ ವೆರಿಫೈ ಮಾಡ್ತಾರೆ ಅದನ್ನ.
ಯಾರ ನಂಬರ್ ತೋರ್ಸ ಮಾತಾಡಿಸ್ಬಿಡ್ತೀನಿ. ಈಗ ಮಾತಾಡಿಸಿ ಅವ್ರು ಬಂದು ಇಮಿಡಿಯೇಟ್ ಸರ್ ಅದನ್ನ ಡಿ ಸಿ ಬೆಲೆ ಕರೆಸಿ ಕೇಸಿ ಅವ್ರನ್ನ ಕರೆಸ್ತೀನಿ. ಮುಂದಿನ ತಾಸು ಡನ್ ಅಂತ ಮಾಡಿದ್ರೆ ಅದೊಂದಿಷ್ಟು ಆತು.
ಹೌದು ಹೌದು
ಬಗಲಾಗಿರೋದ್ರಂತ ಇವರು ಟ್ರಾನ್ಸ್ಪೋರ್ಟ್ ಅಮೌಂಟು ಪಂಚಾಯತಿ ಹೊರೆ ಆಗಲ್ಲ ಬಗಲಾಗಿರೋದಂತ.
ಹೌದು ಹೌದು. ಇಲ್ಲ, ಇಲ್ಲಿ.
ನೋಡ್ರಿ, ಬಾಯಿ ಇನ್ನೂ ಮುಚ್ಚಲಕ್ಕ ಆಗವಲ್ರಿ. ಇಪ್ಪತ್ತು ವರ್ಷ ಮ್ಯಾಗಾಯ್ತು. ನಾಯಿ ಬಿದ್ದಿದ್ವು, ಎಲ್ಲ ಮಾಡಿದ್ವಿ, ಎಲ್ಲ ಏನು ಚೆಂದ ಮಾಡಿದ್ವಿ. ರಾತ್ರಿ ಹೊತ್ತಿನಾಗ ಕುಂತೀವಿ, ಊಟ ಮಾಡ್ಲಕ್ಕ ಆಗಲಿಲ್ಲ. ನಾಯಿ ನಾಯಿ ಬಿದ್ದ ಮ್ಯಾಕ ಎಲ್ಲಿ ಯಾದಗಿರಿಗೆ ಹೋದ್ವಿ. ಯಾದಗಿರಿ ಹೋದ ಮ್ಯಾಕ ಉಮೇಶ್ ಅಣ್ಣಗೆ ಹೋಗಿ ಕೇಸಿ ಹೇಳಿದ್ವಿ. ಹೇಳಿದದ್ಕೆ ಹೋರಾಟ ಮಾಡ್ದದ್ಕೆ ಬಂದ ಬಂದದ್ಕೆ ನೋಡಿದ. ನೋಡ್ಕೇಸಿ ಮತ್ತೆ ದೊಡ್ಡವ್ರು ಬಂದರು. ಅವ್ರ ಹೆಸ್ರು ನಮ್ಗೆ ಗೊತ್ತಿಲ್ಲ. ಅವ್ರು ಪೂರ ದೊಡ್ಡವ್ರಾರ, ಉಮೇಶ್ ಖಾನಕ್ಕಿಂತ ದೊಡ್ಡವ್ರು ಯಾರು. ಅವರು ಬಂದು ನೋಡಿದ್ರು, ತಂತಿ ಕಟ್ತೀವಿ ಅಂದರು. ತಂತಿ ಕಟ್ಟಿ ಕೂಡ ಆಗೋದಿಲ್ಲ. ನನ್ನ ಮೊಮ್ಮಕ್ಳು ಮೂರಾವ, ಇಲ್ಲಿ ಮೂರಾವ, ಎಲ್ಲ ಬೆಂಗಳೂರ್ದಾಗ ಬಿಟ್ಟಿವಿ. ಸಾಲಿಗೆ ಹಾಕ್ಲಕ್ ಕೂಡ ಆಗವಲ್ದು. ಇವ್ರು ಅವ್ರು ಮಾಡ್ಲಕ್ ಆಗಲ್ಲ ಅಂತಂದ್ರೆ ಬಂದು ದೊಡ್ಡದವ್ರು ಬಂದು ಬಂದು ನೋಡೋಗ್ಯಾರ. ಈ ಬಾಯಿ ಉಣ್ಸ್ಬೇಕು, ರೋಡ್ ಮಾಡ್ಬೇಕು, ಎಲ್ಲ ಮಾಡ್ಬೇಕು. ಅವ್ರಿಗೆ ಆಗಲ್ಲ ಅಂದ್ರೆ ಮತ್ತೆ ಇದ್ರಕಿನ್ನ ಓಟ್ ಮಾಡ್ಬಿಡ್ತೀವಿ.
ಹಾಂ
ನಾವು ಊರ್ ಬಿಟ್ಟೆ ಹೋಗ್ಬೇಕಾ ಏನು ಬಾಯಿ ಮುಚ್ಚಬೇಕಂತ ಮಾಡಿರೋ ದೊಡ್ಡವ್ರು ಅಷ್ಟೇ ಬೆಂಬೇಡ್ಕಂತೀವಿ ನಾವು.
ಹಾಂ ನಿಮ್ಮ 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 ಹೆಸರು?
ನಮ್ಮ ಹೆಸ್ರು ವೆಂಕಟಮ್ಮ.
ಹಾಂ ರೈಟ್.
ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಲಿಂತ ಐತೆ ಅಣ್ಣ ಇದು ಬಾಯಿ. ಹಿರಿಯರ ಕಾಲದಲ್ಲಿಂತ ಬಂದು ಇದು ಬಾಯಿ. ಅವಾಗ ಇದು ನಮಗೀಗ ತೊಂದರೆ ಭಾಳ ಆಗ್ತಾಯಿದೆ. ಅವಾಗ ನೀರಿತ್ತು, ಎಲ್ಲ ಇದು ನಡೀತಿತ್ತು. ಈಗ ನೀರು ನಮಗೆ ತೊಂದರೆ ಆಗ್ತದೆ. ನಾಯಿಗಳು ಬಿದ್ದು ಸಾಯ್ತದೆ, ಮೊನ್ನೆ ಆಕಳು ಬಿದ್ದು ಸತ್ತಿತ್ತು. ಅದಕ್ಕೆ ಒಂದು ಸರ್ತಿ ವೀಡಿಯೋ ಮಾಡಿದ್ದೀವಿ, ಅಧಿಕಾರಿಗಳಿಗೆ ಕರೆಸಿದ್ದು ಬಂದು ಇವತ್ತು ನೋಡ್ಕೊಂಡು ಹೋಗಿದ್ದಾರೆ. ಅದ್ರ ನಾವು ಮನವಿ ಕೊಟ್ಟಿದ್ದಾರೆ, ಹಿಂಗೆ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ. ನಾ ಏನು ಮಾಡ್ತಾರಂತ ಗೊತ್ತಿಲ್ಲ. ಆದ್ರೆ ನಾವಂತ ಮಾ ಅಣ್ಣ ಕೇಳಿದ್ದೀವಿ, ಉಮೇಶ್ ಅಣ್ಣಗಂತ ಸಮಸ್ಯೆ ಹೋರಾಟಗಾರ ಉಮೇಶ್ ಅಣ್ಣ ಕೇಳಿದ್ದೀವಿ, ಅದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವ್ರಿಗೆ ನಾ ಇದು ಆಗ್ಲಿಕ್ಕೆ ಮತ್ತೆ ನಾವು ಇದೇ ಥರ ನಾವು ಹೋರಾಟ ಮಾಡೋಕೆ ನಾವು ಸಿದ್ಧನಾಗಿದ್ದೀವಿ. ಅದನ್ನು ಅದು ಅಷ್ಟು ಬೇಡಿಕೆ ಅದು ನಮ್ಗೆ ಸರ್ಕಾರಕ್ಕೆ. ಇದು ನನ್ನ ಹೆಸರು ಭೀಮಾಶಂಕರ್, ನವಬುರ್ಜ್.
ನಿಮ್ಮ ಹೆಸರು? ಹಾಂ, ಆಯ್ತು, ಬಟ್.